ಸೂಪರ್ ಸ್ಟಾರ್ ಬದುಕಿನ ಆ ಒಂದು ದಿನದ ರಹಸ್ಯವೇ ರಣರೋಚಕ. ನಟ rajanikanth ಹೋಳಿ ಹಬ್ಬದ ದಿನ ಆ ಒಬ್ಬರನ್ನ ಭೇಟಿ ಮಾಡ್ತಾರೆ. ಬಣ್ಣದ ಹಬ್ಬದಂದು ಆ ಗುರುವಾಣಿ ರಜನಿಯನ್ನ ಎಚ್ಚರಿಸುತ್ತೆ ನಿಜಾನ. 10A Majestic to Srinagar ಬಸ್ನಲ್ಲಿ ಟಿಕೆಟ್ ಹರಿಯುತ್ತಿದ್ದ ಕಂಡಕ್ಟರ್ ಶಿವಾಜಿ ರಾವ್ ಗಾಯಕ್ವಾಡ್ ಮೆಜೆಸ್ಟಿಕ್ ಮಂದಿಗೂ ಸರಿಯಾಗಿ ಗೊತ್ತಿಲ್ಲ. ಆದರೆ rajanikanth ಅಂದ್ರೆ ಇಡೀ ವಿಶ್ವಕ್ಕೆ ಗೊತ್ತು. ಅದು ಸೂಪರ್ ಸ್ಟಾರ್ rajanikanth ತಾಕತ್ತು. ಆದ್ರೆ ಪ್ರತಿ ಹೋಳಿ ಹಬ್ಬದ ದಿನ rajanikanth ಥೇಟ್ ತಳಪತಿ ಸಿನಿಮಾ ಸೀನ್ ತರವೇ ಫುಲ್ ಸೈಲೆಂಟ್ ಆಗ್ತಾರೆ. ಕಳೆದ 50 ವರ್ಷಗಳಿಂದಲೂ ಹೋಳಿ ಹಬ್ಬದ ದಿನ rajanikanth ಒಂದು ವ್ರತದಂತೆಯೇ ಆ ಒಬ್ಬ ವ್ಯಕ್ತಿಯನ್ನ ಭೇಟಿ ಮಾಡಿ ಆಶೀರ್ವಾದವನ್ನ ಪಡೆಯುತ್ತಿದ್ರು. ಆದರೆ ಕಳೆದ 11 ವರ್ಷಗಳಿಂದ ರಜನಿ ಬದುಕಿನ ಚೀಫ್ ಗೆಸ್ಟ್ ಭೇಟಿ ಸಿಗ್ತಿಲ್ಲ. ಅಷ್ಟಕ್ಕೂ ಏನಿದು rajanikanth ಬದುಕಿನ ಹೋಳಿ ಸೀಕ್ರೆಟ್ ಅಂತೀರಾ? ಪೂರ್ತಿಯಾಗಿ ಈ ವಿಡಿಯೋ ನೋಡಿ. ಸೂಪರ್ ಸ್ಟಾರ್ rajanikanthಗೆ ಇದೀಗ 24 ವರ್ಷ ವಯಸ್ಸು. ಆದರೆ ಅದು ಶಿವಾಜಿರಾವ್ ಗಾಯಕ್ವಾಡ್ ಹೆಸರು ಅನ್ನೋ ಬಿಎಂಟಿಸಿ ಕಂಡಕ್ಟರ್ ವಯಸ್ಸು. rajanikanth ಅನ್ನೋ ಸೂಪರ್ ಸ್ಟಾರ್ಗೀಗ 50 ವರ್ಷ. ಕಲಾವಿದ ಆಗ್ಬೇಕು ಅಂತ ಕಂಡಕ್ಟರ್ ವೃತ್ತಿಗೆ ರಾಜೀನಾಮೆ ಕೊಟ್ಟು ಮದ್ರಾಸ್ನಲ್ಲಿ ಅಲೆದಾಡಿ ಅಪಮಾನ ಕಂಡಿದ್ದ ಶಿವಾಜಿರಾವ್ ಬದುಕನ್ನೇ ಬದಲಿಸಿದ್ದು ಖ್ಯಾತ ನಿರ್ದೇಶಕ ದಿವಂಗತ ಕೆ ಬಾಲಚಂದರ್. ಇದೇ ಕೆ ಬಾಲಚಂದರ್ ಶಿವಾಜಿರಾವ್ ಗಾಯಕ್ವಾಡ್ ಹೆಸರನ್ನ 1975 ಮಾರ್ಚ್ 27ರ ಹೋಳಿ ಹಬ್ಬದ ದಿನವೇ ಬದಲಿಸಿದ್ರು. ಬರ್ತಿ 50 ವರ್ಷಗಳ ಹಿಂದೆ ಬಾಲಚಂದರ್ rajanikanth ಅಂತ ಮರು ನಾಮಕರಣ ಮಾಡಿದ್ರು. ಇದೇ ಕಾರಣಕ್ಕೆ rajanikanth ಹೋಳಿ ಹಬ್ಬವನ್ನ ಒಂದು ವ್ರತದಂತೆ ಆಚರಿಸ್ತಾ ಇದ್ರು. ಶಿವಾಜಿರಾವ್ ಗಾಯಕ್ವಾಡ್ rajanikanth ಆದಾಗಿನಿಂದ 2014ರವರೆಗೂ ಪ್ರತಿ ಹೋಳಿ ಹಬ್ಬದ ದಿನ ಗುರುವನ್ನ ಭೇಟಿ ಮಾಡಿ ಆಶೀರ್ವಾದವನ್ನ ಪಡೆದು ಬರ್ತಾ ಇದ್ರು. ಆದ್ರೆ 2014ರಲ್ಲಿ ಕೆ ಬಾಲಚಂದರ್ ಸಾವನ್ನಪ್ಪಿದ್ರು. ಅವತ್ತಿನಿಂದ ರಜನಿ ಮನೆಯಲ್ಲಿ ಗುರುವನ್ನ ನಮಿಸುವ ಹಾಗೂ ಹೋಳಿ ಹಬ್ಬದ ದಿನ ಯಾವುದೇ ಬಣ್ಣ ಹಚ್ಚದೆ ಒಂದು ಪವಿತ್ರ ಹಬ್ಬದಂತೆ ಗುರುವನ್ನ ನೆನೆಯುತ್ತಿದ್ದಾರೆ. ಒಂದು ಸಂದರ್ಶನದಲ್ಲಿ ಖುದ್ದು ಬಾಲಚಂದರ್ ರಜನಿಗೆ ಪ್ರಶ್ನಿಸ್ತಾರೆ, ನನಗಾಗಿ ಒಂದು ದಿನ ಬಣ್ಣ ಹಚ್ಚುತ್ತೀಯಾ ಅಂತ ಪ್ರಶ್ನಿಸಿದ್ರು. ಅದ್ಯಾವ ದಿನ ಹೇಳಿ ಸರ್ ಅಂತ ಕೇಳಿದ್ರು ರಜನಿ. ಹೋಳಿ ಹಬ್ಬದ ದಿನ ಅಂದ ಕೂಡಲೇ ನಕ್ಕ ರಜನಿ, ನಿಮಗೆ ಗೊತ್ತಲ್ವಾ ಸರ್, ಆ ದಿನ ನಾನು ಬಣ್ಣ ಹಚ್ಚೋದಿಲ್ಲ ಅಂತ ಹೇಳಿದ್ರು. ಇಬ್ಬರೂ ನಕ್ಕಿದ್ರು. ಅವತ್ತೇ ರಜನಿಯ ಹೋಳಿ ರಹಸ್ಯ ಬಯಲಾಗಿತ್ತು. ಈ ಕ್ಷಣಕ್ಕೂ ಗುರು ಬಾಲಚಂದರ್ ಶಿವಾಜಿ ಕಿವಿಯಲ್ಲಿ rajanikanth ಅಂತ ಹೇಳಿದ ಧ್ವನಿ ಪ್ರತಿ ಹೋಳಿ ಹಬ್ಬದಂದು ಮಾರ್ದನಿಸುತ್ತದೆ.